ಬೇರೆ ಒಂದು ನಿಮಿಷ.
ಸರ್, ಈಗ ತಾವು ನೋಡ್ತಾ ಇದ್ದೀರಿ ಸರ್, ಇವಾಗ ಯಾಕಂದ್ರ ಜಿಲ್ಲೆಯಲ್ಲಿ ಮಳೆ ಜಾಸ್ತಿ ಆಗೋ ಕಡೆಯಿಂದ ಸಾಕಷ್ಟು ಕಬ್ಬು ಬೆಳೆದಿದೆ ಸರ್. ಇದು ತಮ್ಗೆಲ್ಲ ಗೊತ್ತಿದಂಗೆ ಬೀದರ್ ಜಿಲ್ಲೆ ಎಲ್ಲಕ್ಕ ಹಳಿದ ಶುಗರ್ ಫ್ಯಾಕ್ಟರಿ ಅಂದ್ರೆ B S S K. ತಮ್ಮ ತಂದೆಯವರು ಇದ್ರ ಬ ಅಧ್ಯಕ್ಷರಾಗಿದ್ರು, ತಾವೂ ಅಧ್ಯಕ್ಷರಾಗಿದ್ರಿ. ದಿವಂಗತ ಬಸವರಾಜ್ ಪಾಟೀಲ್, ಸಾಕಷ್ಟು ಜನ ಇದಕ್ಕೆಲ್ಲ ಒಂದು ದೊಡ್ಡದು ಮಾಡ್ತಾವೆಲ್ಲ ಇದಕ್ಕೆ ಮಾಡಿದಂತ ಒಂದು B S S K. ಇವತ್ತ ತಾವು ಈ ವಿಮಾನ ಸಲುವಾಗಿ ನಮ್ಮ K K R D B ಒಂದು ಹದಿನೈದು ಕೋಟಿ ಕೊಟ್ಟು ಪುನರಾರಂಭ ಮಾಡ್ಲಕ್ ನಾವೆಲ್ಲರೂ ಕೂಡಿ ಇದು ಮಾಡಿದೀವಿ. ಅದೇ ತರ ನಂದು ಒಂದು ಎಲ್ಲರೂ ಕೂಡಿ ಎಲ್ಲ ಶಾಸಕರಿದ್ದಾರೆ. ಇದು ನಮ್ದು ಒಂದು ಇದು ಹುಮ್ನಾಬಾದ್ ತಾಲೂಕಕ್ಕೆ ಒಂದೇ ಬಿಡಲ್ಲ, ಇಡೀ ಇಡೀ ಬೀದರ್ ಜಿಲ್ಲೆ ರೈತರಿಗೆ ಒಂದು ಒಳ್ಳೇದಾಗುತ್ತೆ. ಯಾಕಂತ ನೋಡ್ತಾ ಇದ್ರಿ, ಇಲ್ಲಿ ಸೇರಿರೋರು ಎಲ್ಲರೂ ಎಪ್ಪತ್ತು ಭಾಗ ಎಂಬತ್ತು ಭಾಗದ ನಾವೆಲ್ಲರೂ ರೈತರ ಮಕ್ಕಳೇ. ಇವತ್ತು ನಾನು ಇಲ್ಲ ಅಂದ್ರೆ ಐದು ಟು ಒಂದು ಸಾವಿರ ಟನ್ ಕಬ್ಬು ಬೆಳೆಸ್ತೀನಿ ಸರ್ ವರ್ಷಕ್ಕೆ. ಹಾಗಾಗಿ ಇಲ್ಲಿ ಎಲ್ಲರೂ ನಾವು ಶಾಸಕರಿದ್ದೀವಿ, ಎಲ್ಲರೂ ಕೂಡಿ ಇದು K K R D B ದುಡ್ಡು ಏನಾದ್ರೂ ಮಾಡಿ ಹತ್ತು ಕೋಟಿ ಏನಾದ್ರೂ ನಾವು ನಾವೇ ಹಾಕಿ, ಈ ನಾನು ಎಂ ಎಲ್ ಸಿ ಇದ್ದೀನಿ, ನನಗೆ ಬರೋ ದುಡ್ಡು ತಾವು ಅದರಲ್ಲೇ ಹಾಕೋಣ, ಹಾಕಿ ಪುನರ್ರಚನೆ ಮಾಡಿ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಜನರಿಗೆ ರೈತರಿಗೆ ಒಳ್ಳೇದಾಗ್ತದೆ. ಯಾಕೆ ನಾವು ಮಾಡಬಾರ್ದು ಸರ್ ಇದು?
ಈಗ ಬಿ ಎಸ್ ಎಸ್ ಕೆ ಬಗ್ಗೆ ಯಾರೋ ಮಾತು
ಯಾಕಂದ್ರ
ಹಾ, ಎಲ್ಲ ನಾವು ಮಾತಾಡ್ತೀವಿ, ಎಲ್ಲರೂ ಮಾತಾಡ್ಮೇಲೆ ನೀವು.
ಇಲ್ಲ ಸರ್, ಇಲ್ಲ,
ಅವ್ರ ಮಾತಿಗೆ ನಾವು
ಒಂದೇ ನಿಮಿಷ, ಒಂದೇ ನಿಮಿಷ.
ನಾನ್ ನಾನ್ ಕೇಳ್ತಿರೋದು ಇದು ಒಂದು ಹಳಿ B S S K. ಅದೇ ಸರ್ ನಂದೊಂದು ಅನಿಸಿಕೆ. ಯಾಕಂದ್ರೆ ತಾವು ನೋಡ್ತಾ ಇದ್ರಿ, ಇದು ಏನಾದ್ರೂ ಮಾಡಿ, ಇಲ್ಲ ಅಂದ್ರೆ ಒಂದ್ ಚೆನ್ನಾಗಿರೋರಿಗೆ ಲೀಸ್ ಕೊಡೋಣ, ಏನ್ ಇದಕ್ಕೆ ಏನಾದ್ರೂ ಆಗಿ ಈ ಬೀದರ್ ಜಿಲ್ಲೆ B S S K sugar factory ತಮ್ಮ ಕೈಲಿ ಇದೊಂದು ಪುನಃ ರಚನೆ ಆಯ್ತು ಅಂದ್ರೆ ಇದೊಂದು ಹೆಸರಾಗ್ತದೆ ಸರ್. ಯಾಕಂತ ತಾವು ನೋಡ್ತಾ ಇದ್ರಿ, ಸಾಕಷ್ಟು ಕಬ್ಬು ಬೆಳೆದಿದೆ ಇವಾಗ ಈ ಮಳೆ ಜಾಸ್ತಿ ಆಗೋದ್ರಿಂದ. ಅದಕ್ಕೆ ರೈತರು ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ನಾವೆಲ್ಲರೂ ರೈತರ ಮಕ್ಕಳೇ, ಏನಾದ್ರೂ ಮಾಡಿ ಇದು ನಂದು ರೈತರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ತಮಗೊಂದು ಇದೊಂದು ಚ- ಪು- ಪುನರ್ರಚನೆ ಮಾಡಿ ಆರಂಭ ಮಾಡಿದ್ರೆ ತಮಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಸರ್ ನಾನು.
ಈಗಾಗಲೇ ಸಹೋದರಾದ ಚಂದ್ರಶೇಖರ್ ಪಾಟೀಲ್ ಹೇಳಿದರು, ತಾವು ಎರಡು ಸಲ ಶುಗರ್ ಫ್ಯಾಕ್ಟರಿ ಅಧ್ಯಕ್ಷರಿದ್ರಿ, ಎರಡು ಸಲ ಮೂರು ಸಲ ತಮ್ಮ ತಂದೆ ಭೀಮಣ್ಣ ಖಂಡ್ರೆರು ಇದ್ದರು. ಎಲ್ಲರೂ ಹಿಂದಿನ ಬಸವರಾಜ ಪಾಟೀಲ್ ಹಿಡ್ಕೊಂಡು ಎಲ್ಲರೂ ಫ್ಯಾಕ್ಟ್ರಿ ಕಡೆಯಿಂದ ದುಡ್ದಿದಾರ. ಅದೇನು ಸರಿಯಾಗಿ ತಾವು ಅಧ್ಯಕ್ಷರಿದ್ದಾಗ ಏನು ನಡೆಸಿದ್ರಿ, ಅವಾಗ ಚೆನ್ನಾಗಿತ್ತು, ಎಲ್ಲ ರೀತಿಯಲ್ಲಿ ಪೇಮೆಂಟ್ನು ಸರಿಯಾಗ್ತಿತ್ತು, ಎಲ್ಲ ಆಗ್ತಿತ್ತು. ಈಗಾಗಲೇ ಯಾವುದೋ ಕಾರಣದ ಅದು ಬಂದ್ ಬಿದ್ದಿದೆ. ಆ ಬಂದ್ ಬಿದ್ದಿದ್ದಕ್ಕೆ ಚಾಲು ಮಾಡ್ಬೇಕಿತ್ತಂದ್ರೆ ಒಂದು ಈಶ್ವರ್ ಖಂಡ್ರೆ ಚಾಲು ಮಾಡ್ಬೋದು, ಒಂದು ಅಮರ್ ಖಂಡ್ರೆ ಚಾಲು ಮಾಡ್ಬೋದು. ಅದು ಕರ್ತೆ ಬಿಟ್ಟು ಮತ್ತೊಂದು ಕಡೆ ಅಧ್ಯಕ್ಷರು, ಅಲ್ಲಿಂದ ಅಧ್ಯಕ್ಷರಿದ್ದಾರೆ ಸುಭಾಷ್ ಕಲ್ಲೂರ್ ಅವರು ಏನ್ ಹೇಳ್ತಾ ಇದಾರೆ, ನೀವು ಯಾರೋ ಫ್ಯಾಕ್ಟ್ರಿ ನಡೆಸ್ರಿ, ಸರ್ಕಾರದಿಂದ ನಡೆಸ್ರಿ ಅಥವಾ ಗಾಂಧಿ ಒಳ್ಳೆಯದು ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾರೆ ಅವ್ರನ್ನೂ ನಡೆಸ್ತಾ ಅಂದ್ರೂ ಅವ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಧ್ಯಕ್ಷರು ರೆಡಿಯಾಗಿ ಕೊಡ್ಲಕ್ ತಯಾರಿದ್ದಾರೆ. ಒಂದನೇ ವಿಷಯ. ಎರಡನೇ ವಿಷಯ ಏನು ಚಂದ್ರಶೇಖರ್ ಪಾಟೀಲ್ ಹೇಳಿದ್ರು, ಆ ರೀತಿ ಯಾವ್ದಾದ್ರು ಈಗೇನ್ ಏರ್ಪೋರ್ಟ್ಗಿಂತ ನಂಗೆ ಅನಿಸ್ತಾ ಇದೆ ನೆಸೆಸರಿ ಶುಗರ್ ಫ್ಯಾಕ್ಟ್ರಿ ಇದೆ, ಏರ್ಪೋರ್ಟ್ ಒಟ್ಟು ನೆಸೆಸರಿ ಇಲ್ಲ ನಮ್ಮ ಬೀದರ್ ಜನಗಳಿಗೆ ಮತ್ತು ರೈತರಿಗೆ.
ಮತ್ತೊಂದೇನಿದೆ ಮಂತ್ರಿಗಳೇ, ಭಾಲ್ಕಿದಾಗ ಅವರದ್ದಾಗ ಪ್ರಾಬ್ಲಮ್ ಇಲ್ಲ ರೈತರದು. ಯಾಕಂದ್ರೆ ಭಾಲ್ಕಿ ಭಾಲ್ಕಿಗೆ ಭಾಲ್ಕಿ ಶಾಸಕರದು ಮಂತ್ರಿ ಶುಗರ್ ಫ್ಯಾಕ್ಟ್ರಿ ಇದೆ, ಅಲ್ಲಿ ಮುಂಚೆ ಅವ್ರದ್ದು ಫಾರ್ಮರ್ ಕಬ್ಬು ಹೋಗ್ತದೆ. ಈಗ ಪ್ರಾಬ್ಲಮ್ ಬರ್ತಾ ಇರೋದು ಹುಮ್ನಾಬಾದ್ ತಾಲೂಕ ಮಂದಿಗೆ ಸರ್. ಮತ್ತೆ ಅಷ್ಟು ಇಷ್ಟು ಸೌತ್ ಬಸವ ಕಲ್ಯಾಣ ಜನಗಳಿಗೆ ಅಲ್ಲಿಂದ ಭಾಲ್ಕಿ ಕನ್ವರ್ಟ್ ಆಗಿ ಹೋಯ್ತಾ ಇದ್ದಾರೆ. ಯಾಕಂದ್ರೆ ಸರ್ ಈ ಸಲ ಏನಾಗಿದೆ ಸರ್, ಕಬ್ಬು ಜಾಸ್ತಿ ಇದೆ, ಮತ್ತೆ ಈ ಸಲ ಮಳೆ ಜಾಸ್ತಿ ಆಗಿನ ಕಡೆದು ಮುಂದಿನ ಸೀಸನ್ ಮತ್ತೆ ಇದ್ರಕ ಡಬಲ್ ಕಬ್ಬಿದೆ. ಈಗ ನಾನು ಕೇಳ್ದ ಆಬಾರ್ ಖಂಡ್ರೆ ಅಧ್ಯಕ್ಷರಿಗೆ, ಇಲ್ಲ ಸರ್ ಈ ಸಲ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ಲಕ್ಷ ಕಬ್ಬಿದೆ ಅಂತ ಸರ್. ಈಗ ಇವ್ರು ಎಲ್ಲರೂ ಕ್ರಶ್ ಮಾಡ್ರು ಬಿ ಕಬ್ಬ ಹೋಗ್ತಾ ಇದೆ, ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಟನ್ ಹೋಗ್ತದೆ ಸರ್. ಇವ್ರು ನಾಲ್ಕು ಶುಗರ್ ಫ್ಯಾಕ್ಟ್ರಿ ಮತ್ತು ಎಲ್ಲರೂ ಕಲ್ತಿ ಸರಿಯಾಗಿ ನಡೆದ್ರ ಇನ್ನು ಐದರಿಂದ ಆರು ಟನ್ ಆರು ಲಕ್ಷ ಕಬ್ಬು ಉಳಿತದ ಅಂತ ಹೇಳ್ತಾ ಇದ್ದಾರೆ ಸರ್.
ಸರಿಯಾಗಿ ನಡೆದ್ರ
ಈ ರೀತಿ ಆಯ್ತಂದ್ರೆ ರೈತರದು, ಈ ರೈತರು ಪೇಮೆಂಟ್ ಕೇಳ್ತಾ ಇಲ್ಲ ಸರ್, ನನ್ ಕಬ್ಬು ಯಾವಾಗ ಹೋಗ್ತದ, ಯಾವಾಗ ಫ್ಯಾಕ್ಟ್ರಿ ಚಾಲು ಆಗ್ತದ ಅಂತ ಇದೆ. ಅದು ನಿಮ್ನಿಂದು ಸಾಧ್ಯ ಅದ ಸರ್, ಅದು ಏನ್ ಮಾಡ್ತೀರಿ ಏನಿಲ್ಲ. ಎಲ್ಲರೂ ಕಡೆಯಿಂದ ಇದು ಒಂದು ರೈತರ ಕಡೆದಾಗ್ಲಿ ಎಲ್ಲರ ಕಡೆಯಿಂದ ಬಿ ಎಸ್ ಎಸ್ ಕೆ ಒಂದ್ ಚಾಲು ಮಾಡ್ಕೊಟ್ರಿ ಅಂದ್ರೆ ಸರ್, ಇದು ಹ್ಯಾಂಗ ಈಗ ಹೇಳ್ತಾ ಇದ್ದಾರೆ ನೋಡ್ರಿ ಸರ್, ಈಶ್ವರ್ ಖಂಡ್ರೆ ಇದ್ದಾಗ ಚೆನ್ನಾಗಿತ್ತು ಅಂತ. ಮುಂದೆ ಸರ್ ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಅವಾಗ ಹೇಳ್ತಾರೆ ಸರ್, ಮತ್ತೆ ಏ ಮತ್ತೆ ನಡು ಬಂದ್ ಬಿದ್ದಿತ್ತಪ್ಪ B S S K factory Ishwar Khandre ಅವ್ರು ಚಾಲು ಮಾಡ್ಯಾರಂತ, ಅದು ಮಾಡ್ಕೊಟ್ರು ಒಳ್ಳೇದಾಯ್ತದ ಅಂತ ಹೇಳ್ತಾ ಇದ್ದೀನಿ.
ಬರಲ್ಲ, ಅದು ಇದನ್ನು ಮಾಡ್ಲಾಕ್ ಬರಲ್ಲ. ಅದಕ್ಕೆ ಏನಾದ್ರೂ ಮಾಡು, ಏನಾದ್ರೂ ಮಾಡಬೇಕಲ್ಲ. ಸತ್ತಿದ್ಕಂತೂ ಮನೆಗೆ ಇಕ್ಕೊಲ ಬರಲ್ಲ. ಹಂಗೆ ಕಬ್ಬು ಬೆಳೆಸಿದ ಮೇಲೆ ಏನ್ ಮಾಡ್ತೀರಿ ಹೇಳಿ ಸರ್ ತಾವು?